Friends, welcome back to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಮೀನಾನ ಹುಡ್ಕೊಂಡು ಮಂಜ ಮನೆಗೆ ಬರ್ತಾನೆ. ಅಕ್ಕ ಅಕ್ಕ ಅಂತ ಕರೀತಾ ಇರಬೇಕಾದ್ರೆ ಮೀನಾ ಕೇಳಿಸೋದೇ ಇಲ್ಲ. ಮೀನಾ ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ತಾಳೆ. ಆಗ ಬಂದು ಶಾಂತಿ ಬಂದು ಏನೋ ಬಂದಿದ್ದು, ಏನೋ ಕಳ್ಳ ಬಂದಿದ್ದು ಅಂತಾರೆ. ಇಲ್ಲ ಅತ್ತೆ, ನಮ್ಮ ಅಕ್ಕನ ಮಾತಾಡ್ಸೋಕ್ಕೆ ಅಂದರೆ, ಆಗ ಜೋರಾಗಿ ಮಾತಾಡ್ತಾ ಇರೋದು ಕೇಳಿಸ್ಕೊಂಡು ಓಡಿ ಬರ್ತಾಳೆ ಮೀನಾ. ಏನಾಯಿತು ಅತ್ತೆ ಅಂದರೆ, ಓ ಕಳ್ತನ ಮಾಡೋಕ್ಕೆ ಕರೆದಿದ್ಯಾ, ಯಾರೂ ಇಲ್ಲ ಅಂದ್ಬಿಟ್ಟು ಮನೆ ದೋಚ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ಯಾ, ಇವಾಗ ಎಲ್ಲನೂ ಕ್ರೆಡಿಟ್ ಕಾರ್ಡು ಅಕೌಂಟಲ್ಲಿ UPI ಅಂತ ಇರುತ್ತಲ್ವ, ಅದಕ್ಕೇನು ಸಿಕ್ಕಿಲ್ಲ ಏನೋ, ಅದಕ್ಕೆ ಬಂದಿದ್ಯಾ ಅಂತ ಹೇಳಿ ಇದು ಮಾಡ್ತಾ ಇರ್ತಾರೆ. ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಕೂಡ ಅಲ್ಲಿಗೆ ಬರ್ತಾರೆ. ರಂಗನಾಥ್ ಅವ್ರು ಕೂಡ ಹೇಳ್ತಾರೆ, ಶಾಂತಿ ಹಾಗೆಲ್ಲ ಮಾತಾಡಬೇಡ ಅಂತ, ನೀವು ಬಾಯಿ ಮುಚ್ಕೊಂಡು ಕುತ್ಕೊಳ್ರಿ, ನೀವು ಮಾತಾಡೋ ಅಧಿಕಾರ ಕಳ್ಕೊಂಡಿದ್ದೀರಾ ಅಂತ ಹೇಳಿ ರಂಗನಾಥ್ ಅವ್ರಿಗೇ ಬಾಯಿ ಮಾಡ್ತಾಳೆ. ಹಾಗೆಯೇ ಮೀನಾ ಎಷ್ಟು ಹೇಳಿದ್ರು ಅತ್ತೆ ಅವ್ನು ನನ್ನ ನೋಡೋಕೆ ಬಂದಿದ್ದಾನೆ ಅಂತ ಹೇಳಿದ್ರೂ ಕೇಳೋದೇ ಇಲ್ಲ. ಆಗ ರಂಗನಾಥ್ ಅವ್ರು ಹೋಗಿ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಬಿಡ್ತಾರೆ. ಆಗ ಬಂದು ಮಂಜನ್ಗೆ, ಆಯಿತು ಮಂಜ ನೀನು ಹೊರಡು ಇಲ್ಲಿಂದ ಅಂದರೆ, ನನ್ನ ನೋಡೋಕೆ ನೀನು ಇನ್ಮೇಲೆ ಈ ಮನೆಗೆ ಯಾವತ್ತೂ ಬರಬೇಡ, ನೀನು ಹೋಗು ಅಂತ ಹೇಳಿ ಕಳಿಸ್ತಾ ಇರಬೇಕಾದ್ರೆ ಮನೋಜ ಬರ್ತಾನೆ. ಏಯ್ ನಿಂತ್ಕೊಳ್ಳೋ, ಏನಕ್ಕೋ ಹೋಗ್ತಾ ಇದೆಯಾ ನೀನು, ಏನೋ ಇಷ್ಟು ಅರ್ಜೆಂಟಾಗಿ ಕಳಿಸ್ತಾ ಇದ್ದಾರೆ ಅಂದರೆ ಏನೋ ಬ್ಯಾಗಲ್ಲಿ ಇರಬೇಕು ಅಂತ ಹೇಳಿ ಬ್ಯಾಗ್ನೆಲ್ಲ ಕಿತ್ತು ಒದರ್ಬಿಡ್ತಾರೆ. ಆವಾಗ ಬಂದು ಮೀನಾ ಹೇಳ್ತಾಳೆ, ಈ ಥರ ಎಲ್ಲ ಮಾಡಬೇಡಿ ಅಂತ ಜೋರಾಗಿ ಮಾತಾಡಿದಾಗ, ಈ ವಾಯ್ಸ್ ನಿಂದು ಏನಿದ್ರು ಈ ಮನೆ ಒಳಗಡೆ ಇರಬೇಕು, ಗಂಟ್ಲು ರೇಸ್ ಮಾಡಬೇಡ ಅಂತ ಹೇಳ್ತಾರೆ. ಕಳ್ಳ ಅಂತ ಹೇಳಿ ಮಾತು ಮಾತಿಗೂ ಚುಚ್ಚಿ ಚುಚ್ಚಿ ಕಳ್ಳ ಕಳ್ಳ ಅಂತ ಅಂತಾನೆ ಇರ್ತಾರೆ. ಆಗ ಬಂದು ಮೀನಾಗೆ ಕೋಪ ಬರುತ್ತೆ. ಮೀನಾ ಅತ್ತೆ ಇದೆಲ್ಲ ಸರಿ ಇರಲ್ಲ ನೋಡಿ ಅಂತ ಹೇಳ್ತಾರೆ. ಹಾಗೆ ಮನೋಜ ಬಂದು ಮಂಜನ ಬ್ಯಾಗ್ನೆಲ್ಲ ಒದರ್ತಾನೆ. ಆಗ ಮನೋಜನ್ಗೆ ಬೈತಾಳೆ, ಆ ಥರ ಎಲ್ಲ ಮಾಡಬೇಡಿ, ಅವ್ನ ಸ್ಕೂಲಲ್ಲಿ ಬ್ಯಾಗ್ ಇದೆ, ಅವ್ನ ಸ್ಕೂಲ್ ಬ್ಯಾಗ್ ಇದೆ ಅಷ್ಟೇ, ಬುಕ್ಸ್ ಎಲ್ಲ ಇದ್ದಾವೆ ಅಂತ ಹೇಳಿದ್ರು ಬಿಡೋದಿಲ್ಲ, ಒದ್ರು ಬಿಡ್ತಾರೆ. ಆಗ ಸರಿ ಆಯಿತು, ಕೆಳಗಡೆ ಬಗ್ಗಿ ಬುಕ್ಸೆಲ್ಲ ಎತ್ಕೊಳಕ್ಕೆ ಹೋದರೆ ಮತ್ತೆ ಏಯ್ ನಿಂತ್ಕೊಳ್ಳೋ ಅಂತ ಹೇಳಿ ಜೋಬಲ್ಲಿ ಏನಿದೆ ಅಂತ ಹೇಳಿ ಎಲ್ಲ ಚೆಕ್ ಮಾಡೋದಕ್ಕೆ ಇದು ಮಾಡ್ತಾರೆ. ಆಗ ಬಂದು ಅವ್ನು ಗೊತ್ತಿಲ್ದಿರೇ ತಳ್ಳಕ್ಕೆ ಹೋಗಿ ಕತ್ತಿನ ಪಟ್ಟಿ ಹಿಡ್ಕೊಂಡ್ಬಿಡ್ತಾನೆ. ಆವಾಗ ರೋಹಿಣಿ ಬಂದು ಕೆನ್ನೆಗೆ ಒಂದು ಬಿಡ್ತಾಳೆ, ನನ್ನ ಗಂಡನ್ನೇ ಹೊಡಿಯೋಕೆ ಹೋಗ್ತೀಯೇನೋ ನೀನು ಅಂತ. ಮೀನಾ ಕೂಡ ನನ್ನ ತಮ್ಮನ ಮೇಲೆ ಅಧಿಕಾರ ಯಾರ್ರೀ ನಿಮ್ಗೆ ಚಲಾಯಿಸೋಕೆ ಹೇಳಿದ್ದು, ಯಾಕೆ ಹೊಡೆದೆ ನೀನು ಅಂದರೆ, ನನ್ನ ಗಂಡನ್ನೇ ಹೊಡಿಯೋಕೆ ಬಂದು, ನಿನ್ನ ಗಂಡನ್ನೇನು ಹೊಡಿಯೋಕೆ ಬಂದಿಲ್ಲ ಅವನು ಅಂತ ಹೇಳಿದ್ರೇನು ಕೇಳೋದೇ ಇಲ್ಲ. ಆದರೆ ಕಳ್ಳನ ಮಗನ ಮನೆಯಿಂದ ಆಚೆ ತಳ್ಳು ಅಂತ ಹೇಳ್ತಾರೆ. ಆದರೆ ಬೈತಾನೆ ಇರಬೇಕಾದ್ರೆ ಇವರು ಕೂಡ ರಂಗನಾಥ್ ಅವ್ರು ಕೂಡ ಏನೇ ಇವಾಗ ನಿಂದು ಒಂದು ನಿಮಿಷ ಸೈಲೆಂಟ್ ಆಗಿದೆ ಅಂತ ಹೇಳಿ ಗದರ್ತಾರೆ. ಆಗ ಮಂಜನ್ನ ಇವನು ಮನೋಜ ಬಂದು ಜೋರಾಗಿ ಆಚೆ ತಳ್ತಾನೆ. ಅಷ್ಟರೊಳಗಾಗಿ ಸೂರ್ಯ ಮತ್ತು ರವಿ ಇಬ್ಬರು ಬರ್ತಾರೆ, ಹಿಡ್ಕೊತಾನೆ. ಹಿಡ್ಕೊಂಡು ಏನಾಯಿತು ಅಂತ ಕೇಳಿ ಒಳಗಡೆ ಕರ್ಕೊಂಬರ್ತಾನೆ. ಇವನ್ಯಾಕೋ ಕರ್ಕೊಂಬಂದೆ ಒಳಗಡೆ ಅಂತ ಹೇಳ್ತಾರೆ. ಇಲ್ಲಿ ನಿಂಗೆ ಏನೇನಾಯಿತು ಅಂತ ಗೊತ್ತಿಲ್ಲ, ನಿನ್ನ ಬೈಕ್ ಕಳ್ತನ ಮಾಡಿರೋ ನೀವೇ ನನಗೆ ಗೊತ್ತು, ಆ ಕೇಸ್ ಕ್ಲೋಸ್ ಕೂಡ ಮಾಡಿದ್ದೀವಲ್ಲ ಅಂತ ಹೇಳಿದ್ರೆ ನನ್ಗೆ ರೋಹಿಣಿ ಹೊಡೆದ್ರು ಅಂತ ಕೂಡ ಹೇಳ್ತಾರೆ. ಯಾಕೆ ಮೇಕಪ್ ನೀನು ಹೊಡೆದಿದ್ದು ಅಂದರೆ ನನ್ನ ಗಂಡನ ಮೇಲೆ ಕೈ ಮಾಡ್ದ ಅಂತ ಹೇಳ್ತಾರೆ. ಹೌದಾ, ಇಲ್ಲ ಬಾವ, ಸತ್ಯವಾಗೂ ಇಲ್ಲ ಬಾವ, ನಾನು ನನಗೆ ಹಿಂಸೆ ಮಾಡ್ತಾಯಿದ್ರು ಜೋಬೆಲ್ಲ ಚೆಕ್ ಮಾಡಿ, ಅದಕ್ಕೆ ತಳ್ಳೋದಕ್ಕೆ ಅಂತ ಹೋದೆ ಅಂದರೆ ನಾವೆಲ್ಲ ಕಣ್ಣು ಖಾರಪುಡಿ ಹಾಕ್ಕೊಂಡಿದ್ದೀವಿ ನೋಡು, ನನ್ನ ಕಣ್ಣು ಇಮ್ರೋಗ್ಬಿಟ್ಟಿತ್ತು ಅಂತ ಹೇಳ್ತಾರೆ. ಆಗ ಅಪ್ಪ ನನಗೆ ಎಲ್ಲ ಹೇಳಿದ್ರು, ಅದಕ್ಕೆ ನಾನು ಬಂದಿದ್ದು ಮನೆಗೆ, ಬೇಗ ಬಾ ಅಂತ ಹೇಳಿದರು ಅಂತ ಹೇಳ್ತಾರೆ. ಆಗ ನಿಮ್ಮಪ್ಪ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಇದು ಮಾಡ್ತಾಳೆ. ಮತ್ತು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡು ರೋಹಿಣಿ ನೀನು ಅಂದರೆ, ಸರಿ ಆಯಿತು ಕೊಡಿ, ನನ್ನ ಹತ್ರನೂ ಇದೆ, ಯಾವ ನಂಬರ್ ಬೇಕು ನಿನಗೆ, ಫಸ್ಟ್ ನಾನು ಕೊಡ್ತೀನಿ, 22 ಲಕ್ಷ ತೊಗೊಂಡು ಅಬೇಸ್ ಮಾಡಿ ಹೊರಟೋಗಿದ್ದಾನೆ ಅಂತ. ನನ್ನ ಗಂಡ ಏನೂ ತೊಗೊಂಡು ಹೋಗಿಲ್ಲ, ಅದನ್ನು ನನ್ನ ಗಂಡನಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅದೆಲ್ಲ ನಮಗೆ ಗೊತ್ತಿಲ್ಲ, ನಮ್ಮೆಲ್ಲರಿಗೂ ಮೋಸ ಮಾಡಿದ್ದಾನೆ, 420 ಕೇಸ್ ಬೀಳುತ್ತೆ, ಇವಾಗ ಹೊಸ ಹೊಸದು ಏನೇನು ರೂಲ್ಸ್ ರೆಗ್ಯುಲೇಷನ್ಸ್ ಬಂದಿದೆ ಅದೆಲ್ಲ ಅವನ ಮೇಲೆ ಬೀಳುತ್ತೆ ಅಂತಾರೆ. ಎಲ್ಲರೂ ಸೈಲೆಂಟ್ ಆಗ್ತಾರೆ. ಹಾಗೆಯೇ ತುಂಬಾ ಟಾರ್ಚರ್ ಕೊಡ್ತಾ ಇರೋದಕ್ಕೆ ಮೀನನ್ನು ಕೂಡ ತಪ್ಪಾಯಿತು ಅಂತ ಕೇಳ್ತಾನೆ. ನೀನು ಏನಕ್ಕಪ್ಪ ಬಂದಿದ್ದು ಅಂದರೆ, ಬಾವ ನಿಮ್ಮದು ಬರೀ ಬೈಕ್ ಹೋಗಿರೋದು, ಆ ಬೈಕ್ ನಿಮ್ಗಿನ್ನೂ ಸಿಕ್ಕಿಲ್ಲ, ಬೈಕ್ ಮಾತ್ರ ನಿಮ್ಮದು ಹೋಗಿರೋದು, ಆದರೆ ನಾನು ಕಳ್ಕೊಂಡಿದ್ದು ನಮ್ಮ ಮನೆ ದೇವ್ರನ್ನ, ನಮ್ಮ ಅಪ್ಪನ್ನ, ನಮ್ಮ ಅಕ್ಕನ ಜೀವನ ಹಾಳಾಗಿ ಹೋಗ್ಬಾರ್ದು ಅಂತ ನಿಮ್ಮ ಹತ್ರ ಎಲ್ಲ ಕ್ಷಮೆ ಕೇಳೋಕ್ಕೆ ಬಂದೆ ಬಾವ ನಾನು ಅಂತ ಹೇಳಿ ಜೋರಾಗಿ ಅಳ್ತಾ ಇರ್ತಾನೆ. ಆಮೇಲೆ ರಂಗನಾಥ್ ಅವ್ರು ಇದ್ಕೊಂಡು ಆಗಿದ್ದಾಗಲಿ ನೀನು ಒಳಗಡೆ ಹೋಗು ಅಂತಾರೆ. ಇಲ್ಲ ನಾನು ಮನೆಗೆ ಹೋಗ್ತೀನಿ ಅಂದರೆ ಒಳಗಡೆ ಕಳಿಸಿ, ಏನಾಗಲ್ಲ ನಿಂಗೆ ದೊಡ್ಡೋರು ಏನಾದರೂ ಹೇಳಿದರೆ ಕೇಳಬೇಕು, ಸೈಲೆಂಟಾಗಿ ಹೋಗ್ತಾ ಇರಲಿಲ್ಲ, ನಾನು ನಿನಗೆ ನಾಲ್ಕು ತದಕ್ತೀನಿ ಅಂತ ಸೂರ್ಯ ಹೇಳಿ ಒಳಗಡೆ ಕಳಿಸ್ತಾನೆ. ಟೀ ಏನಾದರೂ ಮಾಡಿಕೊಡು ಅಂತ. ಹಾಗೆ ರವಿನೂ ಮತ್ತು ಸೂರ್ಯ ಒಳಗಡೆ ಹೊರ್ಟೋಗ್ತಾರೆ. ಶಾಂತಿ ಅಲ್ಲಿ ನಿಂತ್ಕೊಂಡಿರ್ತಾಳೆ. ಅಷ್ಟರೊಳಗಾಗಿ ಅಲ್ಲಿಗೆ ರಂಗನಾಥ್ ಅವ್ರು ಬಂದು ಅದು ಸ್ಪೆಕ್ಸ್ ತೆಗೆದ್ಬಿಟ್ಟು ಥೂ ಅಂತ ಉಗೀತಾರೆ. ಈ ಜನ್ಮದಲ್ಲಿ ನಿಂಗೆ ಬುದ್ಧಿ ಬರಲ್ಲ ಅಂದರೆ ಬರೋ ಜನ್ಮಕ್ಕೆ ಬರುತ್ತೆ ಅಂದರೆ, 5 ಜನ್ಮಕ್ಕೂ ಬರೋದಿಲ್ಲ ಅಂದರೆ 7 8ನೇ ಜನ್ಮಕ್ಕೆ ಬರುತ್ತೆ ಅಂತಾರೆ. ಹಾಗೇನೆ ನಿನ್ಗೆ ಒಳ್ಳೆ ಗಂಡ, ನಿಮ್ಮಂಥ ಗಂಡನ ನಾನು ಮದುವೆ ಆಗಲ್ಲ, ಬೇರೆಯವ್ರನ್ನ ಮದುವೆ ಆಗ್ತೀನಿ ಅಂತಾರೆ. ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ಹೋಗ್ತಾರೆ. ಹಾಗೆ ಮಂಜ ಬಂದು ತುಂಬ ಅಳ್ತಾನೆ ಇರ್ತಾನೆ. ಅಳ್ಬೇಡ ಕಣೋ ಅಳ್ಬೇಡ ಅಂತ ಅಕ್ಕ ಎಷ್ಟೇ ಸಮಾಧಾನ ಮಾಡಿದರು, ಇಲ್ಲ ಅಕ್ಕ ನನಗೆ ತುಂಬ ನೋವಾಗ್ತಾಯಿದೆ, ನನ್ನಿಂದ ನಿನ್ನ ಜೀವನ ಹಾಳಾಗೋಗ್ತಾ ಇದೆ ಅಂತ. ಹಾಗೇನಿಲ್ಲ, ನಿಮ್ಮ ಭಾವ ಸಪೋರ್ಟ್ ಇದೆ ನನಗೆ, ನಾನು ಆರಾಮಾಗಿರ್ತೀನಿ ಅಂತಾರೆ. ಹಾಗೇನೆ ನಾನು ಬೇಕು ಅಂತ ತಪ್ಪು ಮಾಡಿಲ್ಲ ಅಂತ ಇದು ಮಾಡ್ತಾನೆ. ಅಮ್ಮನಿಗೇನು ಹೇಳ್ಬೇಡ ಅಂತ ಹೇಳಿ ಅಲ್ಲಿಗೆ ತಮ್ಮನ್ನೇ ಇದು ಮಾಡ್ತಾಳೆ. ಹಾಗೆಯೇ ರವಿನ ತುಂಬ ಜನ ಹಿಡ್ಕೊಂಡು ಹೊಡಿತಾ ಇರೋದನ್ನ ನೋಡಿ ರವಿನ ಕಾಪಾಡೋದಕ್ಕೆ ಅಂತ ಇದು ಮಾಡ್ತಾನೆ. ಆಗ ವಾಸುದೇವ್ ಅವ್ರ ಮನೆಗೆ ಹೋಗಿ ಅಲ್ಲಿ ಕೇಳಿದಾಗ ನಿನ್ನ ತಮ್ಮನೇ ಎಲ್ಲ ತಪ್ಪು ಮಾಡಿರೋದು ಅಂತ ಹೇಳ್ತಾರೆ. ಬಟ್ ಆದರೆ ರವಿ ನನ್ನ ತಮ್ಮ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿ ರವಿ ಕಡೆ ನೋಡಿದ್ರೆ ರವಿ ತಲೆ ತಗ್ಸ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. Thank you so much. ಮತ್ತೊಂದು ವೀಡಿಯೋ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.